ವಿಶ್ವವಾಣಿ ಪ್ರಾಪರ್ಟಿಗೆ ಸ್ವಾಗತ. ನಾನು ಸ್ವಾತಿ ಕೃಷ್ಣ. ನೀವು ಗಮನಿಸಿದ್ದೀರಾ, ಬೆರಳೆಣಿಕೆಯ ಫ್ಲಾಟ್ಗಳಿರುವ ಅಪಾರ್ಟ್ಮೆಂಟ್ಗಳು ಬೇಗ ಮಾರಾಟ ಆಗ್ತವೆ. ಆದರೆ 100ಕ್ಕೂ ಹೆಚ್ಚು ಯೂನಿಟ್ಸ್ ಇರುವ ದೊಡ್ಡ ಪ್ರಾಜೆಕ್ಟ್ಗಳು ವರ್ಷಗಟ್ಟಲೆ ಹಾಗೆ ಉಳಿದು ಬಿಡ್ತದೆ. ಏಕೆ ಹೀಗೆ? ಇದು ಕಾಕತಾಳೀಯವೇ ಅಥವಾ ಇದರಲ್ಲಿ ಬಯರ್ ಸೈಕಾಲಜಿ ಮತ್ತು ರಿಯಲ್ ಎಸ್ಟೇಟ್ ಗಿಮಿಕ್ ಏನಾದರೂ ಅಡಗಿದ್ಯಾ? ಇಂದು ಈ ವಿಡಿಯೋದಲ್ಲಿ ಅದನ್ನು ಕ್ಲಿಯರ್ ಮಾಡ್ತೀನಿ. ಮೊದಲಿಗೆ ಈ LimitedUnitsProject ಅಂದ್ರೇನು ತಿಳಿದುಕೊಳ್ಳೋಣ ಬನ್ನಿ. ಸಣ್ಣ ಪುಟ್ಟ ಅಪಾರ್ಟ್ಮೆಂಟ್ ಅಂದ್ರೆ ಕೇವಲ 6ರಿಂದ 20 ಫ್ಲಾಟ್ಸ್ ಮಾತ್ರ ಇರುವಂತದ್ದು. ದೊಡ್ಡ ಪ್ರಾಜೆಕ್ಟ್ಗೆ ಹೋಲಿಸಿದ್ರೆ ಇಲ್ಲಿ ಬೆಲೆ ಹೆಚ್ಚು ಕಡಿಮೆ ಇರುತ್ತೆ. LimitedUnitsProject ಹೆಚ್ಚಾಗಿ ರೆಸಿಡೆನ್ಷಿಯಲ್ ಏರಿಯಾಗಳಲ್ಲಿ ಕಂಡುಬರುತ್ತೆ. ಜಾಗ ಕಡಿಮೆ ಇರುವ ಕಾರಣ 30 ಬೈ 40 ಇಂದ 80 ಬೈ 100 ವರೆಗಿನ ಜಾಗಗಳಲ್ಲಿ ಈ ಮಾದರಿಯ ಲಿಮಿಟೆಡ್ ಯೂನಿಟ್ಸ್ ಫ್ಲಾಟ್ಸ್ ನಿರ್ಮಾಣ ಮಾಡಲಾಗುತ್ತೆ. ಈಗ ಬಯರ್ ಸೈಕಾಲಜಿಯನ್ನ ಅರ್ಥ ಮಾಡಿಕೊಳ್ಳೋಣ. ಲಿಮಿಟೆಡ್ ಯೂನಿಟ್ಸ್ ಅಂದ್ರೆ ಬೇಡಿಕೆ ಹೆಚ್ಚು, ಪೂರೈಕೆ ಕಡಿಮೆ, ಬಿಟ್ರೆ ಸಿಗೋದಿಲ್ಲ ಅಂತ ಬಯರ್ಸ್ ಮನಸ್ಸಲ್ಲಿ ಆಸೆ ಮೂಡೋದು ಖಂಡಿತ. ಹೀಗಾಗಿ ಬೇಗ ನಿರ್ಧಾರಕ್ಕೆ ಬಂದು ಹಣಕಾಸಿನ ಮಾತುಕತೆ ಮುಗಿಸಿ ಬೇಗನೆ ಬುಕಿಂಗ್ ಮಾಡಿಕೊಳ್ತಾರೆ. ಇದು ಯಾವುದೇ ಮಾರ್ಕೆಟಿಂಗ್ ಗಿಮಿಕ್ ಅಲ್ಲ, ಸಂಪೂರ್ಣವಾಗಿ ಮಾನವನ ಸಹಜ ಪ್ರತಿಕ್ರಿಯೆ ಆಗಿದೆ. ಅಂದಹಾಗೆ ಲಿಮಿಟೆಡ್ ಯೂನಿಟ್ಸ್ ಪ್ರಾಜೆಕ್ಟ್ಗಳ ಲೊಕೇಶನ್ ಬಹಳ ಮುಖ್ಯವಾಗುತ್ತೆ. ಏಕೆಂದ್ರೆ ಈ ರೀತಿಯ ಪ್ರಾಜೆಕ್ಟ್ಗಳು ಸಾಮಾನ್ಯವಾಗಿ ಉತ್ತಮ ರೆಸಿಡೆನ್ಷಿಯಲ್ ಏರಿಯಾಗಳಲ್ಲಿ ನಿರ್ಮಾಣವಾಗುತ್ತೆ. ಸಂಪೂರ್ಣ ಅಭಿವೃದ್ಧಿ ಆಗಿರುವ ಎಲ್ಲಾ ರೀತಿಯ ಸೌಕರ್ಯಗಳನ್ನ ಹೊಂದಿರುವ ರೆಸಿಡೆನ್ಷಿಯಲ್ ಏರಿಯಾಗಳಲ್ಲಿ ಈ ಲಿಮಿಟೆಡ್ ಯೂನಿಟ್ಸ್ ಫ್ಲಾಟ್ಸ್ ಲಭ್ಯವಾಗುತ್ತೆ. ದೊಡ್ಡ ಮಟ್ಟದ ಪ್ರಾಜೆಕ್ಟ್ಸ್ಗೆ ಇಂತಹ ಏರಿಯಾಗಳಲ್ಲಿ ಲ್ಯಾಂಡ್ ಸಿಗೋದಿಲ್ಲ. ಹೀಗಾಗಿ ಸ್ಮಾಲ್ ಬಿಲ್ಡರ್ಸ್ ಚಿಕ್ಕ ಸೈಟ್ಗಳಲ್ಲಿ ಈ ಲಿಮಿಟೆಡ್ ಯೂನಿಟ್ಸ್ ಪ್ರಾಜೆಕ್ಟ್ಗಳನ್ನ ಮಾಡ್ತಾರೆ. ಹೀಗಾಗಿ ಲೊಕೇಶನ್ ಉತ್ತಮವಾಗಿದ್ರೆ ಅಲ್ಲಿ ಡಿಮ್ಯಾಂಡ್ ಕೂಡ ಹೆಚ್ಚಿರುತ್ತೆ. ಗ್ರಾಹಕರ ಬಯಕೆಗೆ ತಕ್ಕಂತೆ ಯೋಜನೆ ಆಗಿರುತ್ತೆ. ಲಿಮಿಟೆಡ್ ಯೂನಿಟ್ಸ್ ಇರೋ ಪ್ರಾಜೆಕ್ಟ್ಸ್ ಬಹುತೇಕ ಗ್ರಾಹಕರ ಬಯಕೆಗೆ ತಕ್ಕಂತೆ ಇರುತ್ತೆ. ಹೀಗಾಗಿ ಸಹಜವಾಗಿಯೇ ಇಂತಹ ಪ್ರಾಜೆಕ್ಟ್ಗಳಿಗೆ ಬೇಡಿಕೆ ಹೆಚ್ಚು. ಹಳೆ ಬೆಂಗಳೂರು ಏರಿಯಾಗಳಲ್ಲಿ ಸೈಟ್ ಮಾಡಿ ಸ್ವಂತ ಮನೆ ಮಾಡಲು ಸಾಧ್ಯವಾಗದೇ ಇರೋರು ಇಂತಹ ಪ್ರಾಜೆಕ್ಟ್ಸ್ ಆಯ್ಕೆ ಮಾಡಿ ತಮ್ಮ ಸ್ವಂತ ಮನೆಯ ಕನಸನ್ನ ನನಸಾಗಿಸಿಕೊಳ್ತಾರೆ. ಕಡಿಮೆ ಫ್ಲಾಟ್ಸ್ ಇದೆ ಅಂದ್ರೆ ಈ ಲಾಭಗಳು ಖಂಡಿತ ಸಿಗುತ್ತೆ. ಲಿಫ್ಟ್ ಬಳಕೆ ಹೆಚ್ಚು ಕಾಯಬೇಕಾಗಿಲ್ಲ, ಪಾರ್ಕಿಂಗ್ ವಿಚಾರದಲ್ಲಿ ಕಿತ್ತಾಟ ಇಲ್ಲ. ಮಕ್ಕಳು ಮತ್ತು ಹಿರಿಯರು ಇರುವ ಕುಟುಂಬಕ್ಕೆ ಇಂತಹ ಫ್ಲಾಟ್ಸ್ ಬಹಳ ಅನುಕೂಲಕರ ಆಗಿರುತ್ತೆ. ಅತಿಯಾದ ನಿರ್ವಹಣೆ ವೆಚ್ಚ ಇರೋಲ್ಲ. ದೊಡ್ಡ ಪ್ರಾಜೆಕ್ಟ್ಸ್ ಆಗಿದ್ರೆ ಅಲ್ಲಿ ಸ್ವಿಮ್ಮಿಂಗ್ ಪೂಲ್, ಕ್ಲಬ್ ಹೌಸ್ ಎಲ್ಲವೂ ಸೇರಿ ನಿರ್ವಹಣೆ ವೆಚ್ಚ ಹೆಚ್ಚಿರುತ್ತೆ. ಅದೇ ಲಿಮಿಟೆಡ್ ಯೂನಿಟ್ಸ್ ಅಂದ್ರೆ ಬಳಕೆಗೆ ಅನುಗುಣವಾಗಿ ಅಗತ್ಯದ ಸವಲತ್ತುಗಳಿಗೆ ಮಾತ್ರ ವೆಚ್ಚ ಭರಿಸಿದ್ರೆ ಸಾಕು. ಮಾಸಿಕ ಹೆಚ್ಚುವರಿ ಖರ್ಚು ಇಲ್ಲದ ಕಾರಣ ಲಾಂಗ್ ಟರ್ಮ್ ವಾಸ್ತವ್ಯಕ್ಕೆ ಅನುಕೂಲವಾಗುತ್ತೆ. ಲಿಮಿಟೆಡ್ ಯೂನಿಟ್ಸ್ ಪ್ರಾಜೆಕ್ಟ್ನಲ್ಲಿ ಬೆಲೆ ಕೊಂಚ ಹೆಚ್ಚಿದ್ರೂ ಮನೆ ಅನುಕೂಲಕರವಾಗಿರುತ್ತೆ. ಪ್ರೀಮಿಯಂ ರೆಸಿಡೆನ್ಷಿಯಲ್ ಏರಿಯಾಗಳಲ್ಲಿ ನಿರ್ಮಾಣವಾದ ಲಿಮಿಟೆಡ್ ಯೂನಿಟ್ಸ್ ಪ್ರಾಜೆಕ್ಟ್ಗಳಲ್ಲಿ ಫ್ಲಾಟ್ಸ್ ದರ ಕೊಂಚ ದುಬಾರಿ ಎನಿಸಿದ್ರೂ ಎಲ್ಲಾ ರೀತಿಯ ಸವಲತ್ತುಗಳು ಸಿಗೋದ್ರಿಂದ ಖರೀದಿದಾರರಿಗೆ ಹೆಚ್ಚು ಅನುಕೂಲಕರವಾಗಿರುತ್ತೆ. ದೊಡ್ಡ ಪ್ರಾಜೆಕ್ಟ್ಗಳಲ್ಲಿ ಲಾಂಚ್ ಆಫರ್, ಹೈಪ್ ನಂತರ ಹಿಡನ್ ಚಾರ್ಜಸ್ ಇರುತ್ತೆ. ಫ್ಲಾಟ್ನ ಮೌಲ್ಯವರ್ಧನೆ ಕೂಡ ಕಡಿಮೆ. ಆದರೆ ಚಿಕ್ಕ ಪ್ರಾಜೆಕ್ಟ್ಗಳಲ್ಲಿ ಯಾವುದೇ ಹೈಪ್ ಇಲ್ಲದೆ ಮಾರುಕಟ್ಟೆಗೆ ತಕ್ಕ ಬೆಲೆ ನಿಗದಿ ಮಾಡಿರ್ತಾರೆ. ಈಗ ಇನ್ವೆಸ್ಟರ್ಸ್ ಕೂಡ ಸ್ಮಾಲ್ ಪ್ರಾಜೆಕ್ಟ್ಸ್ ಆಯ್ಕೆ ಮಾಡಲು ಇರೋ ಕಾರಣವನ್ನ ತಿಳಿಯೋಣ. ಫ್ಲಾಟ್ ಖರೀದಿಸಿ ಅದನ್ನ ಬಾಡಿಗೆಗೆ ಕೊಟ್ಟು ಆದಾಯ ಗಳಿಸೋ ಪ್ಲಾನ್ ಇರುವಂತಹ ಇನ್ವೆಸ್ಟರ್ಸ್ ಕೂಡ ಲಿಮಿಟೆಡ್ ಯೂನಿಟ್ಸ್ ಅಪಾರ್ಟ್ಮೆಂಟ್ ಆಯ್ಕೆ ಮಾಡಿಕೊಳ್ತಾರೆ. ಏಕೆಂದ್ರೆ ಈ ರೀತಿಯ ಪ್ರಾಜೆಕ್ಟ್ಗಳಲ್ಲಿ ಪ್ರೈವಸಿ ಹೆಚ್ಚು, ರೆಸಿಡೆನ್ಷಿಯಲ್ ಏರಿಯಾ ಆಗಿರುವ ಕಾರಣ ಬಾಡಿಗೆ ಮನೆಗೆ ಬೇಡಿಕೆ ಹೆಚ್ಚಿರುತ್ತೆ. ಜೊತೆಗೆ ಆಸ್ತಿಯ ಮೌಲ್ಯವರ್ಧನೆಯ ಪ್ರಮಾಣ ಕೂಡ ಕಾಲ ಕಳೆದಂತೆ ಹೆಚ್ಚುತ್ತೆ. ಆದ್ದರಿಂದ ಇನ್ವೆಸ್ಟರ್ ದೃಷ್ಟಿಕೋನದಲ್ಲೂ ಲಿಮಿಟೆಡ್ ಯೂನಿಟ್ಸ್ ಅಪಾರ್ಟ್ಮೆಂಟ್ ಉತ್ತಮ ಆಯ್ಕೆಯಾಗಿ ಕಾಣಿಸುತ್ತೆ. ಒಟ್ಟಾರೆ ಹೇಳೋದಾದ್ರೆ, ಲಿಮಿಟೆಡ್ ಯೂನಿಟ್ಸ್ ಇರುವ ಅಪಾರ್ಟ್ಮೆಂಟ್ನ ಫ್ಲಾಟ್ಸ್ ಬೇಗ ಮಾರಾಟವಾಗಿ ಬಿಡುತ್ತೆ. ಗ್ರಾಹಕರಿಗೂ ಇದು ಉತ್ತಮ ಹಾಗೂ ಸೇಫ್ ಆಯ್ಕೆ. ಆದರೆ ಎಲ್ಲದಕ್ಕೂ ಮೊದಲು ಸರಿಯಾದ ಪ್ರಾಜೆಕ್ಟ್ಸ್ ಆಯ್ಕೆ ಮಾಡಿ, ದಾಖಲೆ ಪತ್ರಗಳನ್ನ ಪರಿಶೀಲಿಸಿ, ಸೂಕ್ತ ಬೆಲೆ ಕೊಟ್ಟು ಖರೀದಿ ಮಾಡಬೇಕು. ನೀವು ಕೂಡ ಲಿಮಿಟೆಡ್ ಯೂನಿಟ್ಸ್ ಇರುವ ಅಪಾರ್ಟ್ಮೆಂಟ್ ನೋಡ್ತಿದ್ದೀರಾ? ಬೆಂಗಳೂರಿನ RR ನಗರದಲ್ಲಿ ನಿರ್ಮಾಣವಾಗ್ತಿರುವ ಕಾಂಗೋ 7 ಎಲಿಟ್ ಅಪಾರ್ಟ್ಮೆಂಟ್ನಲ್ಲಿ 3 ಮತ್ತು 2 BHK East facing ಏಕಾತ flats ಮಾರಾಟಕ್ಕಿವೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆಯಲು ಮತ್ತು ಫ್ಲಾಟ್ಸ್ ಅನ್ನು ವೀಕ್ಷಿಸಲು ಈ ಸಂಖ್ಯೆಗೆ ಈಗಲೇ ಕರೆ ಮಾಡಿ: 72592 68233. ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.